ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ಎಲ್ಲರೂ ನೀವು ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ಏನು ನಡೆಯಕತ್ತೈತೆ ಅಂತಂದು ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನಾನು ಇವತ್ತಿನ ಬ್ಲಾಗಲ್ಲಿ ರೆಸಿಪಿ ತೋರ್ಸಕತ್ತೇನೆ ರೀ. ಏನು ರೆಸಿಪಿ ಅಂತಪ್ಪ ಅಂದ್ರೆ ನಮ್ಮ ನಮ್ಮ ಮುಸ್ಲಿಂ ಸ್ಟೈಲ್ದಾಗ ಒಡೆದ ತತ್ತಿ ಸಾರನ್ನ ಹೆಂಗೆ ಮಾಡೋದು ಅಂತ ತೋರ್ಸಾಕತ್ತೇನೆ ರೀ. ಸೊ ನೋಡಿರಿ, ಮಿಸ್ ಮಾಡದೆ ಈ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಮತ್ತು ಬರ್ರಿ, ಯಾಕೆ ತಡ ಮಾಡೋದು, ಯಾಕಂದ್ರೆ ಆಲ್ರೆಡಿ ನಾನು ಮಸಾಲೆ ಎಲ್ಲ ತೊಗೊಂಡಿದ್ದೈತಿ, ನಾನು ನಿಮ್ಗೆ ತೋರಿಸ್ತೇನೆ. ಸೊ ತೊಗೊಳ್ಳೋದು ಭಾಳ ಕಷ್ಟ ರೀ ಅದು. ಸೊ ತೆಗೆದ ಮೇಲೆ ಅಂತೂ ಸ್ವಲ್ಪ ಮಿಕ್ಸಿಗೆ ಹಾಕಿ ಒಗ್ಗರಣೆ ಕೊಡೋದು ಕಷ್ಟ ಅಲ್ರಿ, ಅದು ಭಾಳ ಸುಲಭ ಐತಿ. ಸೊ ಬರ್ರಿ ಫ್ರೆಂಡ್ಸ, ಏನೆಲ್ಲ ತೊಗೊಂಡೇನೆ ಅನ್ನೋದು ತೋರಿಸ್ತೇನೆ ನಮ್ಮ ನಿಮ್ಗೆ. ನೋಡಿರಿ, ಇಷ್ಟೆಲ್ಲ ತೆಗ್ದಿದ್ದೀನಿ. ಸೊ ಇದ್ರಾಗ ಏನೇನು ಹಾಕೀನಿ ಅನ್ನೋದು ಹೇಳ್ತೇನೆ ರೀ. ಇದು ಟಮಾಟಿ ರೀ. ಸೊ ಅರ್ಧ ಒಂದು ಪಾವು ಕಿಲೋ ಅಷ್ಟು ಟಮಾಟಿ ರೀ. ಆಮೇಲೆ 2 ತೆಂಗಿನಕಾಯಿ, ಅಂದ್ರೆ ನಾನು 17 ತತ್ತಿದ್ದು ನಾನು ಇದನ್ನು ಇದು ಮಾಡ್ತಾಯಿದ್ದೀನಿ ರೀ. ಸೊ ತೋರಿಸ್ತೇನೆ ನೋಡಿರಿ ತತ್ತಿ ಸಾರನ್ನ. ಈ ಕಡೆ ಇಟ್ಟೇನ್ರಿ ಡಬ್ಬ್ಯಾಗ ಹಾಕಿ. ನೋಡಿರಿ, 17 ತತ್ತಿ ಅದಾವೆ ರೀ. ಸೊ 17 ತತ್ತಿದ್ದು ನಾನೀಗ ಒಡೆದ ತತ್ತಿ ಸಾರನ್ನ ಮಾಡಾಕತ್ತೀನಿ ರೀ. ಸೊ ಟೈಮ್ ನೋಡಿರಿ, 7 ಗಂಟೆ ಆಗೈತಿ ಆಗಲೇ. ಆಮೇಲೆ ಇವು 2 ತೆಂಗಿನಕಾಯಿ ತೊಗೊಂಡೇನಿ ರೀ. ಆಮೇಲೆ ಈ ಕಡೆ ಟಮಾಟಿ ಒಂದು ಪಾವು ಕಿಲೋ ಅಷ್ಟು. ಈ ಕಡೆ ನೋಡಿರಿ 2 ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೇನಿ ರೀ. ಆಮೇಲೆ ಏಲಕ್ಕಿ, ಲವಂಗ, ಚಕ್ಕೆ ಇದ್ರಾಗ ಐತ್ರಿ, ಹಸಿ ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ, ಇದ್ರಾಗ ಒಂಚೂರು ಪುದೀನ ಐತ್ರಿ. ಸೊ ನೋಡ್ರಿ, ಇಲ್ಲಿ ಪುದೀನ ಹಾಕೀನಿ, ಒಂದು ಎರಡು ಮೆಣಸಿನ್ಕಾಯಿ ಹಾಕೀನಿ ರೀ. ಸೊ ಇದಿಷ್ಟನ್ನು ಹಾಕ್ಕೊಂಡು ಈಗ ನಾನು ಇದೆಲ್ಲ ರುಬ್ಕೊತೇನೆ ರೀ ಈಗ ಮಸಾಲೆ. ಸೊ ರುಬ್ಕೊಂಡು ಆಮೇಲೆ ನಾನು ನಿಮ್ಗೆ ಸಿಗ್ತೇನೆ ರೀ. ನೋಡ್ರಿ ಮಸಾಲೆ ಎಷ್ಟು ಹಾಕೊಂಡೈತಿ. ಸೊ ಇಷ್ಟು ಮಸಾಲೆನ ನಾನು ತಿರ್ಕೊಂಡು ಇಟ್ಕೋಬೇಕ್ರಿ, ಇದು ಸಪ್ರೇಟ್ ಸಪ್ರೇಟಾಗಿ. ನೋಡಿರಿ, ಫೈನಲ್ ಆಗಿ ನಾನು ಮಸಾಲೆನ ರುಬ್ಕೊಂಡ್ಯಾರ. ಸೊ ನೋಡಿರಿ ಫ್ರೆಂಡ್ಸ, ಈಗ ಇದು ರುಬ್ಕೊಂಡ್ಮೇಲೆ ಈ ಕಡೆ ತೋರಿಸ್ತೀನಿ ಬರ್ರಿ. ಸೊ ಒಂದು ಡಬ್ರಿ ಇಟ್ಟೇನಿ ರೀ ನಾನು. ಈ ಡಬ್ರಿಗೆ ಈಗ ಎಣ್ಣೆ ಹಾಕ್ಕೊತೇನೆ ರೀ. ನಂಗೆ ಎಷ್ಟು ಬೇಕೋ ಅಷ್ಟನ್ನ ಎಣ್ಣೆ ಹಾಕ್ಕೊಂಡೀಗ ನಾನು ಒಗ್ಗರಣೆ ಕೊಡ್ತೀನಿ ರೀ. ಇದಕ್ಕೆ ನೋಡ್ರಿ ನಾನು ಇದು ಒಗ್ಗರಣೆ ಕೊಡಕತ್ತೇನಲ್ರಿ. ಸೊ ಇದನ್ನು ಎಣ್ಣೆ ಬಿಸಿ ಆಗೈತ್ರಿ. ಎಣ್ಣೆ ಬಿಸಿ ಆದಮೇಲೆ ನಾನು ಇದನ್ನು ಪಲಾವ್ ಎಲೆ ಹಾಕೊಳಕತ್ತೇನೆ ರೀ. ಈ ಎಲೆ ಹಾಕ್ಕೊಂಡ್ರದ್ದು ಸಿಕ್ಕಾಪಟ್ಟೆ ಮಸ್ತ್ ಆಕೈತ್ರಿ ಇದು. ಸೊ ಆಲ್ರೆಡಿ ಇದು ಎಣ್ಣೆ ಬಿಸಿ ಆಗಿದ್ರೆ ಅದ್ರ ಸಂಬಂಧ ನಾನೀಗ ಮಸಾಲೆ ಹಾಕೊಂಡು ಬರ್ತೀನಿ ರೀ.
ಈ ಮಸಾಲೆ ನೋಡ್ರಿ, ಎಲ್ಲ ಮಿಕ್ಸ್ ಮಾಡೇನ್ರಿ. ನೋಡ್ರಿ, ಎಲ್ಲ ಮಸಾಲೆ ನಾನು ಈಗ ಒಗ್ಗರಣೆಗೆ ಹಾಕ್ಕೊಂಡೆ ರೀ. ಜಾಸ್ತಿ ಇದು ಇಲ್ರಿ ಅದು, ವಜ್ಜ ಐತಿ ಪಾ ಸಾರು ಮಾಡೋದು ಅನ್ನಂಗೆ ಇಲ್ರಿ, ಭಾಳ ಹಗುರ ಐತ್ರಿ. ನಾವು ಮಸಾಲೆ ಒಂದು ತಕೊಂಡು ಇಟ್ಕೊಂಡು ಬಿಟ್ರೆ ನಮ್ಗೆ ಭಾಳ ಹಗುರ ಐತಿ ಅದು ಮಾಡಾಕನ. ಈಗ ನೋಡ್ರಿ, ನಾನು ನೀರು ಹಾಕ್ಕೊಂಡೆ ರೀ. ಹೈ ಫ್ಲೇಮ್ದಾಗ ಗ್ಯಾಸ್ ಇಟ್ಟೆ ನಾನು. ಸೊ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಇದು ಕಾಣಕತ್ತೈತಿ ಅನ್ನೋದು. ನೋಡ್ರಿ, ಇನ್ನು ನಾನು ಇದಕ್ಕೆ ಖಾರ ಪುಡಿ ಹಾಕಿಲ್ರಿ. ಸೊ ಖಾರ ಪುಡಿ ಲಾಸ್ಟಿಗೆ ಹಾಕ್ಕೊಂತೇನೆ ರೀ ಇದಕ್ಕೆ. ಎಷ್ಟು ಮಸ್ತ್ ಕಾಣಕತ್ತೈತ್ರಿ. ಈಗ ನಾನು ಇದಕ್ಕೆ ಅರ್ಶಿನದ ಪುಡಿ, ಉಪ್ಪು ಎಲ್ಲ ಹಾಕೊಂತೀನಿ. ಯಾಕೋ ನನ್ನ ಕ್ಯಾಮ್ರಾ ಸರಿಯಾಗಿ ಕುಂದಿರ್ತಾ ಇಲ್ಲ. ಸೊ ನೋಡ್ರಿ ಫ್ರೆಂಡ್ಸ, ಈಗ ಬಹುಶಃ ಈಗ ಕಾಣಕತ್ತಿರ್ಬೇಕಂತ ಅನ್ಕೊಂಡೇನ್ರಿ. ಈಗ ನೋಡ್ರಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರ್ಶಿನದ ಪುಡಿ ಹಾಕೊಂತೇನ್ರಿ. 1.5 ಚಮಚೆಯಷ್ಟು ನಾನು ಅರ್ಶಿನದ ಪುಡಿ ಹಾಕೊಂಡೇನ್ರಿ ಈಗ. ಆಮೇಲೆ ನನಗೆ ಈ ಸಾರಿಗೆ ಈ ಗ್ರೇವಿ ಎಷ್ಟು ನನಗೆ ನೀರು ಬೇಕೋ ಅಷ್ಟನ್ನು ನಾನು ನೀರು ಸೇರಿಸ್ಕೊಂತೇನೆ ರೀ. ಸಾಕಷ್ಟೇ. ನೋಡ್ರಿ, ಗ್ರೇವಿ ಯಾವ ಥರ ಆಗುತ್ತೆ, ಈ ಥರ ಆಗೈತ್ರದು. ಇನ್ನೊಂದು ಸ್ವಲ್ಪ ನಾನು ಆಮೇಲೆ ನೋಡ್ಕಾಶೆ ನೀರು ಹಾಕ್ಕೊಂತೇನೆ ರೀ. ಸೊ ಇದು ಕುದಿಲಿ, ಕುದಿಯೋ ತನಕ ನಾವು ವೇಟ್ ಮಾಡೋಣ. ಯಾಕಂದ್ರೆ ಕುದಿಯೋ ಮುಂದೆ ಆಮೇಲೆ ತತ್ತಿ ಹಾಕ್ಕೊಳಕ್ಕೆ ಬರ್ತೈತ್ರಿ. ಸೊ ಈಗ ಮುಚ್ಚಿಬಿಡ್ತೇನೆ ರೀ ಪ್ಲೇಟ್. ಫ್ರೆಂಡ್ಸ, ಈಗ ನೋಡ್ರಿ, ಸಾರಂತ್ರ ತತ್ತಿ ಸಾರು ಕುದಿಯಾಕತ್ತೈತ್ರಿ. ಈಗ ಕುದಿಯೋ ಮುಂದೆ ಈಗ ನಾನು ಇವನ್ನೆಲ್ಲ ತತ್ತಿನ ಒಡೆದು ಹಾಕ್ಕೊಂತೇನೆ ರೀ. ಸೊ ಲೋ ಫ್ಲೇಮ್ದಾಗ ನಾನು ಗ್ಯಾಸ್ ಇಟ್ಕೊತೇನೆ ರೀ. 17 ಅದಾವ ರೀ. ರೌಂಡಾಗಿ ನಾನು 17 ತತ್ತಿನ ಹಾಕ್ಕೊಂತ ಬರ್ಬೇಕ್ರಿ ಈಗ. ರೌಂಡಾಗಿ ಹಾಕ್ಕೊಂತ ಬಂದ್ರೆ ಅದು ಚಲೋತ್ನಂಗೆ ಕುದಿತಾವ್ರಿ. ಇಲ್ಲಿಕ್ರ ಅಲ್ಲೊಂದು ಇಲ್ಲೊಂದು ಹಿಂಗಾಗ್ಬಿಡ್ತೈತ್ರಿ ಅದು ತತ್ತಿ. ನೋಡ್ರಿ, ತತ್ತಿ ಈ ಟೊಕ್ಳಿನ ಬಿದ್ದಿತ್ರಿ. ಇದು ಯಾವಾಗಲೂ ನಾವು ತತ್ತಿ ಹಾಕುವಾಗ ಲೋ ಫ್ಲೇಮ್ದಾಗ ಇಡ್ಬೇಕ್ರಿ. ಯಾಕಂದ್ರೆ ಕೆಳಗಡೆ ತತ್ತಿ ಸುಡೋ ಚಾನ್ಸಸ್ ಇರ್ತೈತ್ರಿ. ಅಂದ್ರೆ ಸುಡೋದಂದ್ರೆ ಇದ್ರಿ ಹೊತ್ತೋ ಚಾನ್ಸಸ್ ಇರ್ತೈತ್ರಿ.
ನೋಡ್ರಿ, ರೌಂಡ್ ಆಗಿದ್ನ ಹೆಂಗೆ ಯಾವ ಥರ ಹಾಕ್ಕೊಂತ ಬರಾಕತ್ತೆ ನಾನು. ಇಲ್ಲೊಂದು ಡಸ್ಟ್ಬಿನ್ ಇಟ್ಕೊಂಡೇನಿ ರೀ. ಆ ಡಸ್ಟ್ಬಿನ್ದಾಗ ನಾನು ತೆಗೆದು ತೆಗೆದು ಹಾಕಾಕತ್ತೇನೆ ರೀ. ಆ ಸಾರು ಎಷ್ಟೈತೇನ ಇದ್ರಾಗ ತತ್ತಿನ ಭಾಳ ಆಗ್ಯಾವ್ರಿ, ಇರಲಿ ಏನಾಗಂಗಿಲ್ಲ. ಸೊ ಎಲ್ಲ ಹಾಕ್ಕೊಂತೇನ್ರಿ ಅಲ್ಲಿ ತನಕ ನೀವು ನೋಡ್ರಿ. ಇದು ಲಾಸ್ಟ್ನೇದ್ದು. ಸೊ ಲಾಸ್ಟ್ನೇದ್ದು ಈ ಕಡೆ ಹಾಕೊಂಡ್ಬಿಡ್ತೀನಿ ರೀ, ಯಾವ್ದಾರ ಒಂದು ಕಡೆ ಆತ್ರದ. ಸೊ ಎಲ್ಲ ಹಾಕ್ಕೊಂಡೆ. ಈಗ ಸ್ವಲ್ಪ ಹೈ ಫ್ಲೇಮ್ದಾಗ ಬಿಡ್ತೇನೆ ರೀ ನನ್ನ ಗ್ಯಾಸ್. ಸೊ ಹೈ ಫ್ಲೇಮ್ದಾಗ ಗ್ಯಾಸ್ ಇಟ್ರೆ ನೋಡ್ರಿ ಕುದಿತೈತಿ ಚಲೋತ್ನಂಗೆ. ಈ ತತ್ತಿ ಈಗ ಕುದಿಬೇಕ್ರಿ, ಇಲ್ಲಿಕ್ರ ಹಸಿ ಹಸಿ ವಾಸನೆ ಇರ್ತಾವ್ರಿ. ಸೊ ಯಾವಾಗಲೂ ನಾವು ಪಲ್ಯ ಮಾಡುವಾಗ ಭಾಳ ಹುಷಾರಿಂದ ಮಾಡ್ಬೇಕ್ರಿ ಇದನ್ನ. ತತ್ತಿ ವಾಸನೆ ಜಾಸ್ತಿ ಇರ್ತೈತ್ರಿ ಇದು. ಅದ್ರ ಸಂಬಂಧ ನಾವು ಸ್ವಲ್ಪ ಜಾಸ್ತಿ ನಾವು ಸಾರನ್ನ ಕುದಿಸ್ಬಿಟ್ರೆ ನಮಗೇನು ತತ್ತಿ ವಾಸನೆನೂ ಬರಂಗಿಲ್ಲ ರೀ ಸಾರು. ಈಗ ನೋಡ್ರಿ ಕುದಿಯಾಗತ್ತೈತಿ. ಸೊ ಕುದಿಲಿ ರೀ, ಅದನ್ನ ಕುದಿಯೋ ತನಕ ನಾನು ಬೇರೆ ಕೆಲಸ ಮಾಡ್ಕೊತೀನಿ ರೀ. అలాಗೆ ನೋಡ್ರಿ ಫ್ರೆಂಡ್ಸ, ವಡ ತತ್ತಿ ಸಾರು ಹೆಂಗಾಗೈತಿ. ಸೊ ಮುಸ್ಲಿಂ ಸ್ಟೈಲ್ ವಡ ತತ್ತಿ ಸಾರು ನೋಡ್ರಿ ಫ್ರೆಂಡ್ಸ, ಸಖತ್ತಾಗೈತ್ರಿ. ಆಮೇಲೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ ಹೆಂಗಾಗೈತೆ ಅನ್ನೋದು. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತೇ ಒಂದು ನನ್ನ ವೀಡಿಯೋ ಎಂಡ್ ಮಾಡಾಕತ್ತೇನೆ ರೀ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.